Audio Jungle.
ಇವತ್ತು ಸಿ ವಿ ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಈ ಕ್ಷೇತ್ರದ ಅಧ್ಯಕ್ಷ ಆಗಿರ್ತಕ್ಕಂಥ ವೆಂಕಟಸಾಮಣ್ಣವರ ನೇತೃತ್ವದಲ್ಲಿ ನಮ್ಮ ಯುವ ಘಟಕದ ಅಧ್ಯಕ್ಷ ಇಷ್ಟು ದಿವಸ ಕೆಲಸ ಮಾಡಿರ್ತಕ್ಕಂಥ ನವೀನ್ ಅವರು ಅವರು ಇವತ್ತು ಒಂದು ಪಕ್ಷದ ಈ ಒಂದು ಹೊಯ್ಸಳ ವಾರ್ಡ್, ಈ ವಾರ್ಡ್ನಲ್ಲಿ ಒಂದು ನಮ್ಮ ಪಕ್ಷದ ಕಚೇರಿಯನ್ನ ಇವತ್ತು ನೂತನವಾಗಿ ಉದ್ಘಾಟನೆಯನ್ನ ಮಾಡಿದ್ದೀವಿ. ಉದ್ದೇಶ ಇಷ್ಟೇನೆ, ಬೆಂಗಳೂರು ನಗರದಲ್ಲಿ ಈಗಾಗಲೇ ಪಕ್ಷ ಈಗೇನು ಸಂಘಟನೆಗೆ ನಾವೇನು ಚಾಲನೆಯನ್ನು ಕೊಟ್ಟಿದ್ದೀವಿ, ಈಗಾಗಲೇ ಪಕ್ಷದ ಸದಸ್ಯತ್ವ ಅಭಿಯಾನವನ್ನು ಸಹ ನಮ್ಮ ಇದೇ ನಿಖಿಲ್ ಕುಮಾರಣ್ಣವರು ಬಂದು ಈ ಕ್ಷೇತ್ರದಲ್ಲಿ ಅವರೇ ಚಾಲನೆಯನ್ನ ಕೊಟ್ಟಿದ್ರು. ಅದಾದ ನಂತರ ಪಕ್ಷ ಸಂಘಟನೆ, ಸದಸ್ಯತ್ವ ಅಭಿಯಾನ, ಇಲ್ಲಿನ ಕ್ಷೇತ್ರದ ಎಲ್ಲ ಅಧ್ಯಕ್ಷರುಗಳು, ನಮ್ಮ ಪಕ್ಷದ ಮುಖಂಡರುಗಳು, ಎಲ್ಲ ನಮ್ಮ ಮಹಿಳಾ ಮುಖಂಡರುಗಳು ಆದಿಯಾಗಿ ಬಹಳ ಅಚ್ಚುಕಟ್ಟಾಗಿ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಬರ್ತದೆ, ಅದಕ್ಕೆ ಪಕ್ಷವನ್ನ ಸಜ್ಜುಗೊಳಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಬೆಂಗಳೂರು ನಗರದಲ್ಲಿ ವಿಶೇಷವಾಗಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಪಕ್ಷವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನು ಸಂಘಟನೆಯನ್ನ ಮಾಡಬೇಕು ಅಂತೇಳಿ ನಾವೆಲ್ಲ ಏನು ಪಣ ತೊಟ್ಟಿದ್ದೀವಿ. ಅದಕ್ಕೆ ಪೂರಕವಾಗಿ ಇಲ್ಲಿ ಸ್ಥಳೀಯವಾಗಿ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಯುವಕರು, ಮಹಿಳೆಯರು, ಮುಖಂಡರು, ಹಿರಿಯರು ಎಲ್ಲರೂ ಸಹ ಶ್ರಮವಹಿಸಿ ಪಕ್ಷ ಸಂಘಟನೆನ ಮಾಡ್ತಾ ಇದ್ದಾರೆ. ಈ ಹಿಂದೆ ಜೆ ಡಿ ಎಸ್ ಪಕ್ಷ ಅಂತಂದ್ರೆ ಬರೀ ಗ್ರಾಮಾಂತರ ಪ್ರದೇಶದಲ್ಲಿ ಮಾತ್ರ ಜೆ ಡಿ ಎಸ್ ಅಂತೇಳಿ, ಈಗ ಬೆಂಗಳೂರು ನಗರದಲ್ಲೂ ಸಹ ಪಕ್ಷ ಮುಂದೆ ಬರ್ತಕ್ಕಂಥ ಯಾವುದೇ ಚುನಾವಣೆಗಳಿರ್ಬೋದು, ಆಗ ಪಕ್ಷ ಯಾವ ರೀತಿ ಇಲ್ಲಿ ಸಂಘಟನೆ ಆಗ್ತಾ ಇದೆ ಅಂತೇಳಿ ಆವತ್ತು ಗೊತ್ತಾಗ್ತದೆ. ಹಾಗಾಗಿ ಏನು ಮುಂದಿನ ದಿನಗಳಲ್ಲಿ ವಾರ್ಡ್ ವೈಸು ನಾವು ಪಕ್ಷ ಸಂಘಟನೆಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಕೆಲಸ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ.
ಸರಿ,
ಇವತ್ತು ನವೀನ್ ಅವ್ರು ಕೂಡ ಬರ್ತಡೇ, ಒಳ್ಳೆ ವಿಶೇಷ
ಹೇಳಿ ಸರ್ ಅದು.
ಹೌದು, ನವೀನು ಯುವಕ ಇದ್ದಾನೆ.
ಕಾರ್ಯಕ್ರಮ ಮಾಡಿದ್ದಾರೆ.
ಪ್ರತಿ ಸತಿನೂ ಸಹ ಒಂದು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದೊಂದು ಬಾರಿ ಈ ರೀತಿ ಪೌರ ಕಾರ್ಮಿಕರಿಗೆ ಬಟ್ಟೆ ಕೊಡ್ತಕ್ಕಂಥದ್ದು ಇರ್ಬೋದು. ಇವತ್ತು ಸಹ ಯಾರು ಕಣ್ಣಿನ ದೃಷ್ಟಿ ಕಡಿಮೆ ಇದೆ ಅಂಥವ್ರಿಗೆ ಒಂದು ಗ್ಲಾಸನ್ನ ಕೊಡ್ತಕ್ಕಂಥದ್ದು ಇರ್ಬೋದು. ಈ ರೀತಿ ಸಮಾಜದ ಬಡವರ ಒಂದು ಯಾರು ತುಳಿತಕ್ಕೊಳಗಾದಂಥವ್ರು ಇದ್ದಾರೆ, ಅವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ನವೀನ್ ಅವರ ಹುಟ್ಟಿದ ದಿನ ಕೂಡ ಅವ್ರಿಗೆ ಇನ್ನೂ ದೇವರು ಹೆಚ್ಚಿನ ಒಂದು ಆಯುಷು ಆರೋಗ್ಯವನ್ನು ಕೊಟ್ಟು ಬಡವರ ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸ್ತೇನೆ.
ಅವ್ರು ಬಂದು ನಮಗೆಲ್ಲ ಶೋರೂಮ್ನ ಇದು ಪಾರ್ಟ್ ಆಫೀಸ್ನ ಓಪನ್ ಮಾಡಿದ್ದಾರೆ. ಅದಕ್ಕೆ ಸ ಅದಕ್ಕೋಸ್ಕರ ತುಂಬ ಸಂತೋಷ. ನಾನು ಬಂದಿದ್ದಕ್ಕೆ ತುಂಬ ತುಂಬ thanks. ನಾವು ಆ, ಜನನ ಸೇರಿಸಿ ಈ ಸಲ ಎಲೆಕ್ಷನ್ ಬರುವಾಗ ಗೆಲ್ಲಿಯೋದು ನೂರಿಗೆ ನೂರು ಪರ್ಸೆಂಟ್ ಗ್ಯಾರಂಟಿ. ನಮ್ಮ ಕುಮಾರಣ್ಣ ಅವರು, ಅಣ್ಣ ನಿಖಿಲ್ ಕುಮಾರಣ್ಣ ಅವರು, ಆ, ಅಪ್ಪಾಜಿ ಅವರು ಎಲ್ಲರೂ ಸಪೋರ್ಟ್ ಇದೆ. ನಮ್ಮ ರಮೇಶ್ ಅಣ್ಣ ಅವರು ತುಂಬ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಂಗ್ಸ್ಟರ್ಗೆ ಅಂತೂ ತುಂಬ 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 ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದರಿಂದ ತುಂಬ thanks ಹೇಳಿ thanks.
Okay ಅಣ್ಣ.